ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ gruhalakshmi, ಈ ಒಂದು gruhalakshmi ಹಣ ಯಾರ್ಯಾರಿಗೆ ಬಂದಿಲ್ಲ ಅಂದರೆ ಒಂದು ತಿಂಗಳೂ ಸಹ ಯಾರು ಈ ಒಂದು gruhalakshmi ಹಣನ ಪಡ್ಕೊಂಡಿಲ್ಲ ಅಂಥವ್ರಿಗೆ ಯಾವ ರೀತಿ ನೀವು gruhalakshmi ಹಣನ ಪಡ್ಕೊಳ್ಳೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ gruhalakshmi ಹಣ ಯಾರ್ಯಾರಿಗೆ ಬಂದಿಲ್ಲ, ಅದರ ಒಂದು ಕಂತು ಸಹ ಯಾರ್ಯಾರಿಗೆ ಬಂದಿಲ್ಲ ಅಂಥವ್ರಿಗೆ ಡಿಸೆಂಬರ್ 27ನೇ ತಾರೀಕಿಂದ ಈ ಡಿಸೆಂಬರ್ 29ರವರೆಗೆ ಒಂದು gruhalakshmi ಶಿಬಿರ ಅಂತನ ಏರ್ಪಡಿಸಿದ್ದಾರೆ. ನೀವು ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳು ಎಲ್ಲೆಲ್ಲಿದೆ ಆ ಒಂದು ಗ್ರಾಮ ಪಂಚಾಯಿತಿಗಳಲ್ಲಿ ನಿಮಗೆ ಈ ಒಂದು ಸೌಲಭ್ಯನ ಕೊಡ್ತಿದ್ದಾರೆ ಅಂತಲೇ ಅನ್ಬೋದು. ಇದು ಒಂದು ಬಾಪೂಜಿ ಕೇಂದ್ರದಿಂದ ಮಾಡ್ತಾ ಇರುವಂಥ ಒಂದು ಇದಾಗಿರುತ್ತೆ. ಇದರಲ್ಲಿ ನಿಮಗೆ ಒಂದು ಅಂಗನವಾಡಿ ಕಾರ್ಯಕರ್ತರು, ಬಾಪೂಜಿ ಸೇವಾ ಕೇಂದ್ರದವರು ಮತ್ತು electronic delivery of citizen services ಅಂತ ಏನಿರುತ್ತೆ ಎಲ್ಲ ತಂಡಗಳು ಸಹ ನಿಮಗೆ ಈ ಒಂದು ಪ್ರೋಗ್ರಾಮಲ್ಲಿ ಭಾಗವಹಿಸ್ತಿದ್ದಾರೆ. ನಿಮಗೆ ಯಾರಿಗೆ ದುಡ್ಡು ಬಂದಿಲ್ಲ ಅಂಥವರು ದಯವಿಟ್ಟು ನಿಮ್ಮ ಯಾವ್ಯಾವ ದಾಖಲಾತಿ ತಗೋ ಹೋಗಬೇಕು ಅಂತ ಹೇಳ್ತೀನಿ. ಆ ಒಂದು ದಾಖಲಾತಿಗಳನ್ನ ತಗೊಂಡೋಗಿ ಯಾವ್ಯಾವ ಸಮಸ್ಯೆಗೆ ನಿಮಗೆ ಅಲ್ಲಿ ಪರಿಹಾರ ಸಿಗುತ್ತೆ ಅನ್ನೋದು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಹೋಗಿದ್ದೀನಿ, ನೋಡ್ಕೊಳ್ಳಿ ಬೇಕಾದ್ರೆ. ಮೊದಲನೇದಾಗಿ ಬಂದು ನಿಮಗೆ ಒಂದು ಆಧಾರ್ ಜೋಡಣೆ ಆಗಿಲ್ಲ ಅಂತಂದರೆ, ಮತ್ತು ಬ್ಯಾಂಕಿಂಗ್ ಸಮಸ್ಯೆ ಏನಾದ್ರು ಇತ್ತು ಅಂತಂದರೆ, eKYC update ಮಾಡಬೇಕು ಅಂತಂದರೆ, ಹೊಸ ಬ್ಯಾಂಕ್ ಖಾತೆ ಆರಂಭನ ಮಾಡಬೇಕು ಅಂದರೆ, ಇಷ್ಟು ಸಮಸ್ಯೆಗಳಿಗೂ ಸಹ ನಿಮಗೆ ಈ ಒಂದು ಶಿಬಿರದಲ್ಲಿ ನಿಮಗೆ ಒಂದು ಪರಿಹಾರನ ನೀಡ್ತಾನೆ ಅಂತಲೇ ಹೇಳ್ಬೋದು. ನೀವು ಜೊತೆಗೆ ನೀವು ಯಾವ್ಯಾವ ಒಂದು ದಾಖಲಾತಿಗಳನ್ನ ನೀವು ತೊಗೊಂಡೋಗ್ಬೇಕು ಈ ಒಂದು gruhalakshmi ಹಣ ಯಾರಿಗೆ ಬಂದಿಲ್ಲ ಅಂತಂದರೆ, ಮೊದಲನೇದಾಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ನ ತೊಗೊಂಡು ಹೋಗ್ಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಪತಿಯ ಆಧಾರ್ ಕಾರ್ಡ್ ಏನಿರುತ್ತೆ ಆ ಒಂದು ಪತಿಯ ಆಧಾರ್ ಕಾರ್ಡ್ ತೊಗೊಂಡು ಹೋಗಬೇಕು. ಮತ್ತು ನಿಮ್ಮ ಒಂದು ಪಡಿತರ ಚೀಟಿ ಏನಿದೆ ಆ ಒಂದು ರೇಷನ್ ಕಾರ್ಡ್ನ ಏನಿದೆ ಆ ಒಂದು ರೇಷನ್ ಕಾರ್ಡ್ನ ತೊಗೊಂಡು ಹೋಗಬೇಕು. ಅದಾದಮೇಲೆ ಬ್ಯಾಂಕ್ ಪಾಸ್ಬುಕ್, ನಿಮ್ಮ ಹತ್ರ ಏನು ಬ್ಯಾಂಕ್ ಇದೆ ಆ ಒಂದು ಬ್ಯಾಂಕ್ ಪಾಸ್ಬುಕ್ನ, ಇದಿಷ್ಟು ದಾಖಲಾತಿಗಳನ್ನ ನೀವು ತೊಗೊಂಡೋಗ್ಬೇಕಾಗತ್ತೆ. ಇದಿಷ್ಟು ದಾಖಲಾತಿಗಳನ್ನ ತಗೊಂಡೋಗಿ ನಿಮ್ಮ KYC ಆಗಿರ್ಬೋದು, NPCI check fail ಅಂತ ಬರ್ತಾ ಇದೆಯಲ್ಲ ಅಂಥದ್ದಾಗಿರ್ಬೋದು, ಮತ್ತು eKYC problem ಇದೆ, eKYC problem, ಇಲ್ಲ ಹೊಸ ಬ್ಯಾಂಕ್ ಅಕೌಂಟ್ ಏನಾದ್ರು ತೆರೆಯೋ ಥರ ಇತ್ತು ಅಂದರೆ ಅದನ್ನಾದ್ರು ಸರಿ ಯಾವ್ದಾದ್ರು ನಿಮಗೆ ಒಂದು ಮಾಡಿ ನಿಮಗೆ ಈ ಒಂದು ಸಮಸ್ಯೆಗೆ ನಿಮಗೆ ಪರಿಹಾರನ ನೀಡ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದಿಷ್ಟು ನಿಮಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಆಗಿತ್ತು. ಸೊ gruhalakshmi ದುಡ್ಡು ಯಾರಿಗೆ ಬಂದಿಲ್ಲ ಅಂಥವ್ರು ಮಾತ್ರನೇ ಈ ಒಂದು ಶಿಬಿರಕ್ಕೆ ಹೋಗಿ ನಿಮ್ಮ ಒಂದು ಎಲ್ಲ ಒಂದು ಜಿಲ್ಲೆಗಳಲ್ಲೂ ಇರುವಂಥ ಒಂದು ಗ್ರಾಮ ಪಂಚಾಯತಿಗಳು ಏನೇನಿದೆ ಊರುಗಳಲ್ಲಿ ಆ ಒಂದು ಗ್ರಾಮ ಪಂಚಾಯತಿಗಳಿಗೆ ಭೇಟಿ ನೀಡಬೇಕು. ಇದು ನಿಮಗೆ ಒಂದು ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಸಹ ನಿಮಗೆ ಓಪನ್ ಇರುತ್ತೆ. ನಿಮ್ಮ ಸ್ಥಳೀಯವಾಗಿ ಇರುತ್ತೆ ಏನು ಗ್ರಾಮ ಪಂಚಾಯತಿ ಇರುತ್ತೆ ಆ ಗ್ರಾಮ ಪಂಚಾಯತಿಗಳಿಗೆ ವಿಸಿಟ್ ಮಾಡಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮ್ಮ ಒಂದು ಯಾರು ನಿಮ್ಮ ಫ್ರೆಂಡ್ ಸರ್ಕಲ್ಗಳಲ್ಲಿ ಯಾರು ಇರ್ತಾರೆ ಅಂಥವ್ರಿಗೆ ಯಾರಿಗೂ ಈ ಒಂದು gruhalakshmi ಹಣ ಬಂದಿಲ್ಲ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.